ನೋಡಿ, ಶಿವಮೊಗ್ಗದಲ್ಲಿ CET ಪರೀಕ್ಷೆಯಲ್ಲಿ ಜನಿವಾರ ತೆಗೆಸಿದ ಪ್ರಕರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ವಾರದೊಳಗೆ ತನಿಖೆ ನಡೆಸಿ ವರದಿಯನ್ನ ನೀಡುವುದಕ್ಕೆ ಈಗ DC ಅವರು ಸೂಚನೆ ನೀಡಿದ್ದಾರೆ. ತಪ್ಪಾಗಿದ್ರೆ ಕ್ರಮ ಕೈಗೊಳ್ಳುವ ಭರವಸೆಯನ್ನ ಜಿಲ್ಲಾಧಿಕಾರಿ ಈ ಸಂದರ್ಭದಲ್ಲಿ ನೀಡಿದ್ದಾರೆ. ಸಿಸಿ ಕ್ಯಾಮೆರಾ ಪರಿಶೀಲಿಸುವುದಕ್ಕೆ DC Guru Datta Hegde ಅವರು ಸೂಚನೆ ಕೊಟ್ಟಿದ್ದಾರೆ. ವಿದ್ಯಾರ್ಥಿಗಳಿಂದ ಹೇಳಿಕೆಯನ್ನ ಪಡೆದು ವರದಿಯನ್ನು ನೀಡುವುದಕ್ಕೆ ಸೂಚಿಸಿದ್ದಾರೆ. ನೋಡಿ, ಒಂದ್ ಕಡೆ ಈ ರೀತಿಯ ಘಟನೆ ಆಗಿದ್ರೆ ಮತ್ತೊಂದು ಕಡೆ ಶಿವಮೊಗ್ಗದಲ್ಲಿ CET ಪರೀಕ್ಷೆಯಲ್ಲಿ ಜನಿವಾರ ತೆಗೆಸಿ ಪರೀಕ್ಷೆ ಕಳಿಸಿದ್ದು ಭಾರಿ ಆಕ್ರೋಶಕ್ಕೆ ಕಾರಣ ಆಗಿದೆ. ಈಗ DC ಅವರು ಈ ವಿಚಾರವಾಗಿ ಒಂದು ವಾರದೊಳಗೆ ತನಿಖೆ ಮಾಡಿ ವರದಿಯನ್ನ ನೀಡಿ ಅಂತ ಹೇಳಿ ಸೂಚನೆಯನ್ನ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ತಪ್ಪಾಗಿದ್ರೆ ಕ್ರಮ ಕೈಗೊಳ್ಳುವ ಭರವಸೆಯನ್ನು ಕೂಡ ಜಿಲ್ಲಾಧಿಕಾರಿಗಳು ನೀಡಿದ್ದಾರೆ. ಎಲ್ಲ ಸಿಸಿ ಕ್ಯಾಮೆರಾ ಪರಿಶೀಲಿಸಿ ಅಂತ DC Guru Datta Hegde ಸೂಚನೆ ಕೊಟ್ಟಿರೋದಲ್ಲದೆ ವಿದ್ಯಾರ್ಥಿಗಳಿಂದ ಹೇಳಿಕೆ ಪಡೆದು ವರದಿಯನ್ನು ನೀಡುವುದಕ್ಕೆ ಸೂಚನೆ ನೀಡಿದ್ದಾರೆ. ನಮ್ಮ ಜೊತೆಗೆ ಮಾತಾಡೋದಕ್ಕೆ ಮಾಜಿ ಶಾಸಕ ಪ್ರಸನ್ನ ಕುಮಾರ್ ಅವರು ಫೋನ್ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ ಸರ್.
ಸರ್, ತಾವು ಗಮನಿಸ್ತಾ ಇದ್ದೀರಿ ಈಗಾಗಲೇ ರಾಜ್ಯದಲ್ಲಿ ಇಂತಹ ಪ್ರಕರಣಗಳು ಆಕ್ರೋಶಕ್ಕೆ ಕಾರಣ ಆಗ್ತಾ ಇರೋದು. ಒಂದೇ ಒಂದು ಪ್ರಶ್ನೆ ನಾನು ಈಗಾಗಲೇ ನಮ್ಮ ಪ್ರತಿನಿಧಿಯನ್ನು ಕೂಡ ಕೇಳ್ತಾ ಇದ್ದೆ.
ಹಾಂ
ಕಾಂಗ್ರೆಸ್ ಸರ್ಕಾರದಲ್ಲಿ ಹಿಜಾಬ್ ಬುರ್ಕಾ ಓಕೆ, ಜನಿವಾರ ಇವರಿಗೆ ಭಾರಿ ತೊಂದರೆ ಕೊಡ್ತಾ ಇದೆಯಾ? ಈ ರೀತಿಯ ರೂಲ್ಸ್ ಇದೆಯಾ? ಯಾಕೆ ಈ ರೀತಿ ಮಾಡ್ತಿದ್ದಾರೆ ಅನ್ನೋಂಥ ಪ್ರಶ್ನೆಯನ್ನ ಕೇಳಲಾಗ್ತಾ ಇದೆ. ಏನ್ ಹೇಳ್ತೀರಿ?
ಸರ್, ಅದು ಗೊತ್ತಾಗ್ಲಿಲ್ಲ. ಮೊನ್ನೆ ಏನು ಮಾಡಿದ್ದಾರೆ ತೀರ್ಥಹಳ್ಳಿ ಹುಡುಗರು ಸ್ಟೂಡೆಂಟ್ಸು, ಆ ಸ್ಟೂಡೆಂಟ್ಸಿಗೆ ಅವರು ಈ ಥರ ಮಾಡಿದ್ದಾರೆ, ಜನಿವಾರ ತೆಗೆದು ಡಸ್ಟ್ಬಿನ್ನಿಗೆ ಹಾಕಿದ್ದಾರೆ.
ಹಾ, ಓಹೋ,
ಒಬ್ಬ ಸ್ಟೂಡೆಂಟು ನಾನು ಎಕ್ಸಾಮಿಗೆ ಹೋಗಲ್ಲ, ಜನಿವಾರ ತೆಗಿಯಲ್ಲ ಅಂತ ಹೇಳಿದ್ದಾನೆ, ಅವನಿಗೆ ಒಳಗೆ ಕಳಿಸಿದ್ದಾರೆ.
ಹ್ಮ್ ಹ್ಮ್
ಇದೆಲ್ಲ ಆದಮೇಲೆ ತೀರ್ಥಹಳ್ಳಿಯಿಂದ ನಮಗೆ ಇನ್ಫಾರ್ಮೇಷನ್ ಬಂತು. ನಮ್ಮ ಸಮಾಜದ ಲೀಡ್ರು ರಘುರಾಮು ಮತ್ತು ನಮ್ಮ ಅಧ್ಯಕ್ಷರು ನಟರಾಜ್ ಭಾಗವತ್ ನಾವೆಲ್ಲ ಹೋಗಿ ಇದ್ರ ಹತ್ರನೇ ಹೋದ್ವಿ, ಸೆಂಟರ್ ಹತ್ರ. ಮಾರನೇ ದಿನ ಬೆಳಗ್ಗೆ ನಮ್ಮ ಪೊಲೀಸ್ ಇಲಾಖೆಯವರು, DYSP ಎಲ್ಲ ಬಂದಿದ್ರು, ಇನ್ಸ್ಪೆಕ್ಟರ್ಗಳೆಲ್ಲ ಬಂದಿದ್ರು.
ಹ್ಮ್
ಎಲ್ಲ ಕರೆದು ಎಲ್ಲ ಕೇಳಿದ್ರೆ ಮೇಲಿನ ಆಫೀಸರ್ಸ್ ಯಾರು ಏನು ಹೇಳಿಲ್ಲ, ಸೆಕ್ಯೂರಿಟಿ ಅವನು ಮಾಡಿದ್ದಾನೆ ಅಂತೇಳಿ ಸೆಕ್ಯೂರಿಟಿ ಅವನು ಹೇಳ್ದು.
ಹ್ಮ್
ಅದಕ್ಕೆ ಕೊನೆಗೆ ಇದೆಲ್ಲ ಕೂಲಂಕುಷವಾಗಿ ತನಿಖೆ ಮಾಡಿ ಅಂತೇಳಿ DC ಅವರಿಗೆ ಕೂಡ ಮನವಿ ಕೊಟ್ಟಿದ್ದೀವಿ.
ಹ್ಮ್
ಅವರು ಹಿಂದೆ ಈ ಥರ ಮತ್ತೆ ಆಗದೇ ಇರೋ ಹಾಗೆ ನಾನು ನೋಡ್ಕೋತೀನಿ ಅಂತ ಕೂಡ ಪ್ರಾಮಿಸ್ ಮಾಡಿದ್ದಾರೆ.
ಹ್ಮ್
ಇಷ್ಟೆಲ್ಲ ನಡೆದಿದೆ ಸರ್, ಅದನ್ನು ಖಂಡಿಸ್ತೀವಿ ನಾವು.
ಹ್ಮ್
DC ಅವರು ಏನು ನಮಗೆ ಮುಂದೆ ಒಂದು ವಾರ ಟೈಮ್ ತೊಗೊಂಡು ಹೇಳಿದ್ದಾರೆ.
ಹ್ಮ್
ಆಮೇಲೆ ಏನಾಗತ್ತೆ ಅನ್ನೋದನ್ನು ನಾವು ನಂತರದಲ್ಲಿ ಎಲ್ಲ ಸಭೆ ಸೇರಿ ತೀರ್ಮಾನ ಮಾಡ್ತೀವಿ ಏನು ಮಾಡಬೇಕು.
ನೋಡಿ, ಶಿವಮೊಗ್ಗದಲ್ಲಿ CET ಪರೀಕ್ಷೆಯಲ್ಲಿ ಜನಿವಾರ ತೆಗೆಸಿದ ಪ್ರಕರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ವಾರದೊಳಗೆ ತನಿಖೆ ನಡೆಸಿ ವರದಿಯನ್ನ ನೀಡುವುದಕ್ಕೆ ಈಗ DC ಅವರು ಸೂಚನೆ ನೀಡಿದ್ದಾರೆ. ತಪ್ಪಾಗಿದ್ರೆ ಕ್ರಮ ಕೈಗೊಳ್ಳುವ ಭರವಸೆಯನ್ನ ಜಿಲ್ಲಾಧಿಕಾರಿ ಈ ಸಂದರ್ಭದಲ್ಲಿ ನೀಡಿದ್ದಾರೆ. ಸಿಸಿ ಕ್ಯಾಮೆರಾ ಪರಿಶೀಲಿಸುವುದಕ್ಕೆ DC Guru Datta Hegde ಅವರು ಸೂಚನೆ ಕೊಟ್ಟಿದ್ದಾರೆ. ವಿದ್ಯಾರ್ಥಿಗಳಿಂದ ಹೇಳಿಕೆಯನ್ನ ಪಡೆದು ವರದಿಯನ್ನು ನೀಡುವುದಕ್ಕೆ ಸೂಚಿಸಿದ್ದಾರೆ. ನೋಡಿ, ಒಂದ್ ಕಡೆ ಈ ರೀತಿಯ ಘಟನೆ ಆಗಿದ್ರೆ ಮತ್ತೊಂದು ಕಡೆ ಶಿವಮೊಗ್ಗದಲ್ಲಿ CET ಪರೀಕ್ಷೆಯಲ್ಲಿ ಜನಿವಾರ ತೆಗೆಸಿ ಪರೀಕ್ಷೆ ಕಳಿಸಿದ್ದು ಭಾರಿ ಆಕ್ರೋಶಕ್ಕೆ ಕಾರಣ ಆಗಿದೆ. ಈಗ DC ಅವರು ಈ ವಿಚಾರವಾಗಿ ಒಂದು ವಾರದೊಳಗೆ ತನಿಖೆ ಮಾಡಿ ವರದಿಯನ್ನ ನೀಡಿ ಅಂತ ಹೇಳಿ ಸೂಚನೆಯನ್ನ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ತಪ್ಪಾಗಿದ್ದರೆ ಕ್ರಮ ಕೈಗೊಳ್ಳುವ ಭರವಸೆಯನ್ನು ಕೂಡ ಜಿಲ್ಲಾಧಿಕಾರಿಗಳು ನೀಡಿದ್ದಾರೆ. ಎಲ್ಲ ಸಿಸಿ ಕ್ಯಾಮೆರಾ ಪರಿಶೀಲಿಸಿ ಅಂತ DC Guru Datta Hegde ಸೂಚನೆ ಕೊಟ್ಟಿರೋದಲ್ಲದೆ ವಿದ್ಯಾರ್ಥಿಗಳಿಂದ ಹೇಳಿಕೆ ಪಡೆದು ವರದಿಯನ್ನು ನೀಡುವುದಕ್ಕೆ ಸೂಚನೆ ನೀಡಿದ್ದಾರೆ. ನಮ್ಮ ಜೊತೆಗೆ ಮಾತಾಡೋದಕ್ಕೆ ಮಾಜಿ ಶಾಸಕ ಪ್ರಸನ್ನ ಕುಮಾರ್ ಅವರು ಫೋನ್ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ ಸರ್.
ಸರ್, ತಾವು ಗಮನಿಸ್ತಾ ಇದ್ದೀರಿ ಈಗಾಗಲೇ ರಾಜ್ಯದಲ್ಲಿ ಇಂತಹ ಪ್ರಕರಣಗಳು ಆಕ್ರೋಶಕ್ಕೆ ಕಾರಣ ಆಗ್ತಾ ಇರೋದು. ಒಂದೇ ಒಂದು ಪ್ರಶ್ನೆ ನಾನು ಈಗಾಗಲೇ ನಮ್ಮ ಪ್ರತಿನಿಧಿಯನ್ನು ಕೂಡ ಕೇಳ್ತಾ ಇದ್ದೆ.
ಹಾಂ
ಕಾಂಗ್ರೆಸ್ ಸರ್ಕಾರದಲ್ಲಿ ಹಿಜಾಬ್ ಬುರ್ಕಾ ಓಕೆ, ಜನಿವಾರ ಇವರಿಗೆ ಭಾರಿ ತೊಂದರೆ ಕೊಡ್ತಾ ಇದೆಯಾ? ಈ ರೀತಿಯ ರೂಲ್ಸ್ ಇದೆಯಾ? ಯಾಕೆ ಈ ರೀತಿ ಮಾಡ್ತಿದ್ದಾರೆ ಅನ್ನೋಂಥ ಪ್ರಶ್ನೆಯನ್ನ ಕೇಳಲಾಗ್ತಾ ಇದೆ. ಏನ್ ಹೇಳ್ತೀರಿ?
ಸರ್, ಅದು ಗೊತ್ತಾಗ್ಲಿಲ್ಲ. ಮೊನ್ನೆ ಏನು ಮಾಡಿದ್ದಾರೆ, ತೀರ್ಥಹಳ್ಳಿ ಹುಡುಗರು ಸ್ಟೂಡೆಂಟ್ಸು, ಆ ಸ್ಟೂಡೆಂಟ್ಸಿಗೆ ಅವರು ಈ ಥರ ಮಾಡಿದ್ದಾರೆ, ಜನಿವಾರ ತೆಗೆದು ಡಸ್ಟ್ಬಿನ್ನಿಗೆ ಹಾಕಿದ್ದಾರೆ.
ಹಾ, ಓಹೋ,
ಒಬ್ಬ ಸ್ಟೂಡೆಂಟು ನಾನು ಎಕ್ಸಾಮಿಗೆ ಹೋಗಲ್ಲ, ಜನಿವಾರ ತೆಗಿಯಲ್ಲ ಅಂತ ಹೇಳಿದ್ದಾನೆ, ಅವನಿಗೆ ಒಳಗೆ ಕಳಿಸಿದ್ದಾರೆ.
ಹ್ಮ್ ಹ್ಮ್
ಇದೆಲ್ಲ ಆದಮೇಲೆ ತೀರ್ಥಹಳ್ಳಿಯಿಂದ ನಮಗೆ ಇನ್ಫಾರ್ಮೇಷನ್ ಬಂತು. ನಮ್ಮ ಸಮಾಜದ ಲೀಡ್ರು ರಘುರಾಮು ಮತ್ತು ನಮ್ಮ ಅಧ್ಯಕ್ಷರು ನಟರಾಜ್ ಭಾಗವತ್ ನಾವೆಲ್ಲ ಹೋಗಿ ಇದ್ರ ಹತ್ರನೇ ಹೋದ್ವಿ, ಸೆಂಟರ್ ಹತ್ರ. ಮಾರನೇ ದಿನ ಬೆಳಗ್ಗೆ ನಮ್ಮ ಪೊಲೀಸ್ ಇಲಾಖೆಯವರು, DYSP ಎಲ್ಲ ಬಂದಿದ್ದರು, ಇನ್ಸ್ಪೆಕ್ಟರ್ಗಳೆಲ್ಲ ಬಂದಿದ್ದರು.
ಹ್ಮ್
ಎಲ್ಲ ಕರೆದು ಎಲ್ಲ ಕೇಳಿದ್ರೆ ಮೇಲಿನ ಆಫೀಸರ್ಸ್ ಯಾರು ಏನು ಹೇಳಿಲ್ಲ, ಸೆಕ್ಯೂರಿಟಿ ಅವನು ಮಾಡಿದ್ದಾನೆ ಅಂತೇಳಿ ಸೆಕ್ಯೂರಿಟಿ ಅವನು ಹೇಳ್ದು.
ಹ್ಮ್
ಅದಕ್ಕೆ ಕೊನೆಗೆ ಇದೆಲ್ಲ ಕೂಲಂಕುಷವಾಗಿ ತನಿಖೆ ಮಾಡಿ ಅಂತೇಳಿ DC ಅವರಿಗೆ ಕೂಡ ಮನವಿ ಕೊಟ್ಟಿದ್ದೀವಿ.
ಹ್ಮ್
ಅವರು ಹಿಂದೆ ಈ ಥರ ಮತ್ತೆ ಆಗದೇ ಇರೋ ಹಾಗೆ ನಾನು ನೋಡ್ಕೋತೀನಿ ಅಂತ ಕೂಡ ಪ್ರಾಮಿಸ್ ಮಾಡಿದ್ದಾರೆ.
ಹ್ಮ್
ಇಷ್ಟೆಲ್ಲ ನಡೆದಿದೆ ಸರ್, ಅದನ್ನು ಖಂಡಿಸ್ತೀವಿ ನಾವು.
ಹ್ಮ್
DC ಅವರು ಏನು ನಮಗೆ ಮುಂದೆ ಒಂದು ವಾರ ಟೈಮ್ ತೊಗೊಂಡು ಹೇಳಿದ್ದಾರೆ.
ಹ್ಮ್
ಆಮೇಲೆ ಏನಾಗುತ್ತೆ ಅನ್ನೋದನ್ನು ನಾವು ನಂತರದಲ್ಲಿ ಎಲ್ಲ ಸಭೆ ಸೇರಿ ತೀರ್ಮಾನ.
ನೋಡಿ, ಶಿವಮೊಗ್ಗದಲ್ಲಿ CET ಪರೀಕ್ಷೆಯಲ್ಲಿ ಜನಿವಾರ ತೆಗೆಸಿದ ಪ್ರಕರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ವಾರದೊಳಗೆ ತನಿಖೆ ನಡೆಸಿ ವರದಿಯನ್ನ ನೀಡುವುದಕ್ಕೆ ಈಗ DC ಅವರು ಸೂಚನೆ ನೀಡಿದ್ದಾರೆ. ತಪ್ಪಾಗಿದ್ರೆ ಕ್ರಮ ಕೈಗೊಳ್ಳುವ ಭರವಸೆಯನ್ನ ಜಿಲ್ಲಾಧಿಕಾರಿ ಈ ಸಂದರ್ಭದಲ್ಲಿ ನೀಡಿದ್ದಾರೆ. ಸಿಸಿ ಕ್ಯಾಮೆರಾ ಪರಿಶೀಲಿಸುವುದಕ್ಕೆ DC Guru Datta Hegde ಅವರು ಸೂಚನೆ ಕೊಟ್ಟಿದ್ದಾರೆ. ವಿದ್ಯಾರ್ಥಿಗಳಿಂದ ಹೇಳಿಕೆಯನ್ನ ಪಡೆದು ವರದಿಯನ್ನು ನೀಡುವುದಕ್ಕೆ ಸೂಚಿಸಿದ್ದಾರೆ.
ನೋಡಿ, ಒಂದ್ ಕಡೆ ಈ ರೀತಿಯ ಘಟನೆ ಆಗಿದ್ರೆ ಮತ್ತೊಂದ್ ಕಡೆ ಶಿವಮೊಗ್ಗದಲ್ಲಿ CET ಪರೀಕ್ಷೆಯಲ್ಲಿ ಜನಿವಾರ ತೆಗೆಸಿ ಪರೀಕ್ಷೆ ಕಳಿಸಿದ್ದು ಭಾರಿ ಆಕ್ರೋಶಕ್ಕೆ ಕಾರಣ ಆಗಿದೆ. ಈಗ DC ಅವರು ಈ ವಿಚಾರವಾಗಿ ಒಂದು ವಾರದೊಳಗೆ ತನಿಖೆ ಮಾಡಿ ವರದಿಯನ್ನ ನೀಡಿ ಅಂತ ಹೇಳಿ ಸೂಚನೆಯನ್ನ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ತಪ್ಪಾಗಿದ್ರೆ ಕ್ರಮ ಕೈಗೊಳ್ಳುವ ಭರವಸೆಯನ್ನು ಕೂಡ ಜಿಲ್ಲಾಧಿಕಾರಿಗಳು ನೀಡಿದ್ದಾರೆ. ಎಲ್ಲ ಸಿಸಿ ಕ್ಯಾಮೆರಾ ಪರಿಶೀಲಿಸಿ ಅಂತ DC Guru Datta Hegde ಸೂಚನೆ ಕೊಟ್ಟಿರೋದಲ್ಲದೆ ವಿದ್ಯಾರ್ಥಿಗಳಿಂದ ಹೇಳಿಕೆ ಪಡೆದು ವರದಿಯನ್ನು ನೀಡುವುದಕ್ಕೆ ಸೂಚನೆ ನೀಡಿದ್ದಾರೆ. ನಮ್ಮ ಜೊತೆಗೆ ಮಾತಾಡೋದಕ್ಕೆ ಮಾಜಿ ಶಾಸಕ ಪ್ರಸನ್ನ ಕುಮಾರ್ ಅವರು ಫೋನ್ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ ಸರ್.
ಸರ್, ತಾವು ಗಮನಿಸ್ತಾ ಇದ್ದೀರಿ ಈಗಾಗಲೇ ರಾಜ್ಯದಲ್ಲಿ ಇಂತಹ ಪ್ರಕರಣಗಳು ಆಕ್ರೋಶಕ್ಕೆ ಕಾರಣ ಆಗ್ತಾ ಇರೋದು. ಒಂದೇ ಒಂದು ಪ್ರಶ್ನೆ ನಾನು ಈಗಾಗಲೇ ನಮ್ಮ ಪ್ರತಿನಿಧಿಯನ್ನು ಕೂಡ ಕೇಳ್ತಾ ಇದ್ದೆ.
ಹಾಂ
ಕಾಂಗ್ರೆಸ್ ಸರ್ಕಾರದಲ್ಲಿ ಹಿಜಾಬ್ ಬುರ್ಕಾ ಓಕೆ, ಜನಿವಾರ ಇವರಿಗೆ ಭಾರಿ ತೊಂದರೆ ಕೊಡ್ತಾ ಇದೆಯಾ, ಈ ರೀತಿಯ ರೂಲ್ಸ್ ಇದೆಯಾ, ಯಾಕೆ ಈ ರೀತಿ ಮಾಡ್ತಿದ್ದಾರೆ ಅನ್ನೋಂಥ ಪ್ರಶ್ನೆಯನ್ನ ಕೇಳಲಾಗ್ತಾ ಇದೆ. ಏನ್ ಹೇಳ್ತೀರಿ?
ಸರ್, ಅದು ಗೊತ್ತಾಗ್ಲಿಲ್ಲ. ಮೊನ್ನೆ ಏನು ಮಾಡಿದ್ದಾರೆ, ತೀರ್ಥಹಳ್ಳಿ ಹುಡುಗರು ಸ್ಟೂಡೆಂಟ್ಸು, ಆ ಸ್ಟೂಡೆಂಟ್ಸಿಗೆ ಅವರು ಈ ಥರ ಮಾಡಿದ್ದಾರೆ, ಜನಿವಾರ ತೆಗೆದು ಡಸ್ಟ್ಬಿನ್ನಿಗೆ ಹಾಕಿದ್ದಾರೆ.
ಹಾ, ಓಹೋ,
ಒಬ್ಬ ಸ್ಟೂಡೆಂಟು ನಾನು ಎಕ್ಸಾಮಿಗೆ ಹೋಗಲ್ಲ, ಜನಿವಾರ ತೆಗಿಯಲ್ಲ ಅಂತ ಹೇಳಿದ್ದಾನೆ, ಅವನಿಗೆ ಒಳಗೆ ಕಳಿಸಿದ್ದಾರೆ.
ಹ್ಮ್ ಹ್ಮ್
ಇದೆಲ್ಲ ಆದಮೇಲೆ ತೀರ್ಥಹಳ್ಳಿಯಿಂದ ನಮಗೆ ಇನ್ಫಾರ್ಮೇಷನ್ ಬಂತು. ನಮ್ಮ ಸಮಾಜದ ಲೀಡ್ರು ರಘುರಾಮು ಮತ್ತು ನಮ್ಮ ಅಧ್ಯಕ್ಷರು ನಟರಾಜ್ ಭಾಗವತ್ ನಾವೆಲ್ಲ ಹೋಗಿ ಇದ್ರ ಹತ್ರನೇ ಹೋದ್ವಿ, ಸೆಂಟರ್ ಹತ್ರ. ಮಾರನೇ ದಿನ ಬೆಳಗ್ಗೆ ನಮ್ಮ ಪೊಲೀಸ್ ಇಲಾಖೆಯವರು, DYSP ಎಲ್ಲ ಬಂದಿದ್ದರು, ಇನ್ಸ್ಪೆಕ್ಟರ್ಗಳೆಲ್ಲ ಬಂದಿದ್ದರು.
ಹ್ಮ್
ಎಲ್ಲ ಕರೆದು ಎಲ್ಲ ಕೇಳಿದ್ರೆ ಮೇಲಿನ ಆಫೀಸರ್ಸ್ ಯಾರು ಏನು ಹೇಳಿಲ್ಲ, ಸೆಕ್ಯೂರಿಟಿ ಅವನು ಮಾಡಿದ್ದಾನೆ ಅಂತೇಳಿ ಸೆಕ್ಯೂರಿಟಿ ಅವನು ಹೇಳ್ದು.
ಹ್ಮ್
ಅದಕ್ಕೆ ಕೊನೆಗೆ ಇದೆಲ್ಲ ಕೂಲಂಕುಷವಾಗಿ ತನಿಖೆ ಮಾಡಿ ಅಂತೇಳಿ DC ಅವರಿಗೆ ಕೂಡ ಮನವಿ ಕೊಟ್ಟಿದ್ದೀವಿ.
ಹ್ಮ್
ಅವರು ಹಿಂದೆ ಈ ಥರ ಮತ್ತೆ ಆಗದೇ ಇರೋ ಹಾಗೆ ನಾನು ನೋಡ್ಕೋತೀನಿ ಅಂತ ಕೂಡ ಪ್ರಾಮಿಸ್ ಮಾಡಿದ್ದಾರೆ.
ಹ್ಮ್.
ಇಷ್ಟೆಲ್ಲ ನಡೆದಿದೆ ಸರ್, ಅದನ್ನು ಖಂಡಿಸ್ತೀವಿ.